ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? All fine, all good? ಬನ್ನಿ, ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬರ್ತೀನಿ. ಸೊ ನಾನು Mankana Padagalu ಅಂತ ಚಾನಲ್ ಶುರು ಮಾಡಿದ್ದೆ. ಅದರಲ್ಲಿ ಸ್ವಲ್ಪ ಈ ಸೀರಿಯಸ್ ಮತ್ತು ಲೈಫ್ ರಿಲೇಟೆಡ್ ಟಾಪಿಕ್ಸ್ ಬಗ್ಗೆ ಮಾತಾಡ್ತಾ Videos ಹಾಕಿದ್ದೆ. ಸೊ ಅದಕ್ಕೆ ಒಳ್ಳೆ ರೆಸ್ಪಾನ್ಸು ಬಂದಿದೆ. ಸೊ ನೀವು ಇನ್ನೂ ಕೂಡ Videos ನೋಡ್ತಾ ಇದ್ರೆ ದಯವಿಟ್ಟು ನನ್ನ Playlist ಅಲ್ಲಿ ಪದಗಳು ಅಂತ ಇದೆ, ಆ Playlist Videosನ ನೋಡಿ. ಇಷ್ಟ ಆದರೆ ಲೈಕ್, ಫಾರ್ವರ್ಡ್, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ದಯವಿಟ್ಟು Subscribe ಮಾಡಿ ಅಂತ ಮತ್ತೊಮ್ಮೆ ಬೇಡ್ಕೊತಾ ಇದ್ದೀನಿ. ಮತ್ತೊಂದು ಸೀರೀಸ್ನ ಶುರು ಮಾಡೋಣ ಅಂತ ಇದ್ದೇನೆ. ಅದೇನಪ್ಪ ಅಂತ ಹೇಳಿದ್ರೆ IT ಮಂಕನ ಕತೆಗಳು ಅಂತ. ಸೊ ಯಾಕೆ ಅಂದ್ರೆ ಈಗ ನಾವು ಸಾಫ್ಟ್ವೇರ್ ಫೀಲ್ಡ್ ಅಂತ ಹೇಳಿದ್ರೆ ಎಷ್ಟೊಂದು ಜನ ಅದರಲ್ಲಿ ಆ ಎಕ್ಸ್ಪೀರಿಯನ್ಸ್ನ ಕೇಳೋಕೆ ಇಷ್ಟಪಡ್ತಾರೆ. ಮತ್ತೆ ಕೆಲಸ ಏನು, ಏನ್ ಮಾಡ್ತಾರೆ, ಹೇಗೆ ನಡೀತಿತ್ತು ಜೀವನ, ಅದ್ರ ಬಗ್ಗೆ ನಾನು ಇದ್ರ ಬಗ್ಗೆ ಸ್ವಲ್ಪ ನಾನು ಕಾಮಿಕ್ ಆಗಿ, ಅಂದ್ರೆ ಸ್ವಲ್ಪ ಹಾಸ್ಯಭರಿತವಾಗಿ ನಾನು ಹೆಂಗ್ ಕಂಡೆ IT ಇಂಡಸ್ಟ್ರಿಲಿ ಮತ್ತೆ ನಿಮ್ಮನ್ನ ಹೇಗೆ ನಗಿಸ್ಬೇಕು ಎರಡನ್ನೂ ಜೊತೆ ಇಟ್ಕೊಂಡು ಈ ಸೀರೀಸ್ನ ಮಾಡ್ತೀನಿ. ಸೊ ಇದರಲ್ಲಿ ಕೆಲವೊಂದು ಇನ್ಸಿಡೆಂಟ್ಸ್ಗಳನ್ನ ನಾನು ನೋಡಿರೋ ಹಾಗೆ ಹೇಳಿರ್ತೀನಿ, ಅದು ಸ್ವಲ್ಪ ತಮಾಷೆಗೂ ಹೇಳ್ತೀನಿ. ಸೊ ಹಾಗಾಗಿ ನಿಮ್ಗೆ ಒಳ್ಳೆ time pass as well as ನಿಮಗೆ ಒಳ್ಳೆ stress buster ಕೂಡ ಆಗ್ಬೋದು. ಸೊ ದಯವಿಟ್ಟು ನಿಮ್ಮ ಸಹಕಾರ ಕೋರ್ತಾ ಇದ್ದೀನಿ. ಈ Videosನ ನೋಡಿ ಸ್ವಲ್ಪ ಎನ್ಕರೇಜ್ ಮಾಡಿ, Subscribe ಮಾಡಿ ಮತ್ತೆ Videosನ ಫಾರ್ವರ್ಡ್ ಶೇರ್ ಮಾಡಿ ಅಂತ ಕೇಳ್ಕೊಡ್ತೀನಿ. ನಾನು ಯಾಕೆ IT industry ಹಾಕೊಂಡು ಅಂದ್ರೆ ಮೇನ್ ಥಿಂಗ್ ನಾನು ಕೂಡ ಎಕ್ಸ್ IT employee. ಈಗ ನಾವು 90s ಮತ್ತೆ 90s ಹತ್ರ ಹತ್ರ ಲೇಟ್ 90s ಅಲ್ಲಿ ಯಾರ್ಯಾರು CET ಬರ್ದಿದ್ರು ಅವ್ರ ಪೇರೆಂಟ್ಸ್ಗೆ ಮತ್ತೆ ಪಾಸ್ ಆದವ್ರಿಗೆ ಗೊತ್ತಿರುತ್ತೆ ಆ ಕಷ್ಟ ಏನು ಅಂತ ಅಲ್ವಾ. ಇಷ್ಟ ಇಲ್ಲ ಅಂದ್ರೂ ಬೇಡ ಅಂದ್ರೂ ತಗೊಂಡೋಗಿ ಹಾಕ್ಬಿಡ್ತಾರೆ, ಇಂಜಿನಿಯರ್ ಆಗು, ನೀನು ಇಂಜಿನಿಯರ್ ಆಗು, ಇಂಜಿನಿಯರ್ ಅಂದ್ರೆ ಏನು ಹಂಗೆ ಹಿಂಗೆ ಅಂತ. ಬಟ್ ಆಕ್ಚುಲಿ ಫ್ಯಾಕ್ಟ್ ಏನಂತ ಹೇಳಿದ್ರೆ ಅವರೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗೆ ಸಿಗ್ತಾ ಇದೆ ಸಂಬಳ ನೋಡಿ ಅರ್ಧ ಪುಷ್ ಮಾಡಿದ್ರು. ನೀನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗು ಅನ್ನೋದು ಅಷ್ಟೇ ಅವ್ರಿಗೆ ಗೊತ್ತು, ಅದ್ ಬಿಟ್ರೆ ಬೇರೆ ಏನೂ ಗೊತ್ತಿರಲ್ಲ. ಸೊ ಈ ತರ <laughs> ಸಿಚುವೇಶನ್ ಅಲ್ಲಿ ಇಂಜಿನಿಯರ್ ಆಗಿ ಉಟ್ಕೊಂಡಂತ ಇಂಜಿನಿಯರ್ ಆದ ನಾನು ಇವತ್ತು IT ಮಂಕ ಅಂತ ಒಂದು <laughs> ಸೀರೀಸ್ ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಗುಡ್ ಅಲ್ಲ, it's good start. ಮೊಟ್ಟ ಮೊದಲನಾಗಿ ಏನ್ ಹೇಳ್ಬೇಕು ಗೊತ್ತಾ ವೀಕ್ಷಕರೇ, IT industry, ಈ IT ನ ಇಂಡಸ್ಟ್ರಿ ಅಂತ ಕರೆಯೋದು ಯಾವಾಗ ಶುರು ಆಗ್ತಾ ಇದೆ ಅಂತ ಹೇಳಿದ್ರೆ, ತುಂಬಾ ಜನ ಮಾಸ್ ಹೈರಿಂಗ್ ಸ್ಟಾರ್ಟ್ ಆಯ್ತು ನೋಡಿ. ತುಂಬಾ ಕಾಲೇಜ್ಗಳಲ್ಲೆಲ್ಲ ಕ್ಯಾಂಪಸ್ ಸೆಲೆಕ್ಷನ್, ಕ್ಯಾಂಪಸ್ ಸೆಲೆಕ್ಷನ್ ಅಂತ ಅವಾಗ ಶುರು ಆಯ್ತು ಕತೆ. ತುಂಬಾ ಜನ ಯಾರು ಬಿನೇ ಮಾಡಿರಲ್ಲ ಅಲ್ವಾ. ಒಂದು ದುರದೃಷ್ಟನೋ ಅಥವಾ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ನಿಮಗಿಂತ ಅಕಾಡೆಮಿಕಲಿ ಫೇಲ್ ಆದವನು 3-4 ಸಲ ಅಟೆಂಡ್ ಮಾಡಿ ಬರ್ದಿರೋನ್ ಕೈಲಿ ಉಗಿಸ್ಕೋಬೇಕಾಗತ್ತೆ. ನಿಮಗ್ ನಿಮ್ ಮೇಲೆ ಒಂಥರ ಬೇಜಾರಾಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ ನಿಮ್ ಪರಿಸ್ಥಿತಿ, ಆಯ್ತಾ. ಸೊ ಈ ಫೀಲ್ಡ್ ಅಲ್ಲಿ ನಿಮ್ಗೆ ಬರೀ ಬಿನೇ ಅಂತ ಇರ್ತಾರೆ, ಎಲ್ಲಾ ಎಜುಕೇಶನ್ ಬ್ಯಾಕ್ ಗ್ರೌಂಡ್ ಅವರು ಬರ್ತಾರೆ. ಸೊ ಅದಕ್ಕೆ ಹೇಳಿದ್ದು it's a mixture of all sorts of clowns ಅಂತ ಹೇಳ್ಬೋದು ನನ್ನ ಪ್ರಕಾರ. ವೆಲ್, ಸೊ ಇದೇ ತರ ತುಂಬಾ ನನ್ನ ಕತೆಗಳನ್ನ ಹೇಳ್ತಾ ಇರ್ತೀನಿ ವೀಕ್ಷಕರೇ. ದಯವಿಟ್ಟು ನಾನು ಈ Videosನ ಲೈಟ್ ಆಗಿ ತಗೊಳ್ಳಿ, ಆಸ್ ಅ ಟೈಮ್ ಪಾಸ್ ಅಂತ ತಗೊಳ್ಳಿ. ಮತ್ತೆ ನಿಮ್ಗೆ ಏನಾರ ಇದೇ ತರ ಅನುಭವ ಆಗಿದ್ರೆ ಕಮೆಂಟ್ ಹಾಕಿ, ಇನ್ನೂ ಸ್ವಲ್ಪ ಐಡಿಯಾಸ್ ಕೊಡಿ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಇಂದ ನಾನು ಹೇಳ್ತಾ ಹೋಗ್ತೀನಿ. ನಿಮ್ಮ ಐಡಿಯಾಸ್ ಕೊಟ್ರೆ ಅದನ್ನ ಇನ್ನೂ ಕಾಮಿಡಿಯಾಗಿ ಎಂಟರ್ಟೈನಿಂಗ್ ಆಗಿ ಮಾಡ್ಬೋದು. So this is just for time pass.